Hare Krishna, ಎಲ್ಲರಿಗೂ ನಮಸ್ಕಾರ. Welcome to Usha Ravi creations. ಮೊದಲಿಗೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ವರ್ಕ್ ಬ್ಲೌಸಸ್ಸು. ಈ ವರ್ಕ್ ಬ್ಲೌಸಸ್ಸಲ್ಲಿ ನಾವು ಮಾಡುವಂಥ ಕೆಲವೊಂದು ಮಿಸ್ಟೇಕ್ಸು ಮತ್ತು ಆ ಬ್ಲೌಸಸ್ಗೆ ನಾವು ಆ ಆ ಕ್ವಾಲಿಟಿ ಇರೋಂಥ ಕ್ಲಾತ್ಗೆ ನಾವು ಯಾವ ಥರ ವರ್ಕ್ ಮಾಡಿಸ್ಬೇಕು, ಕ್ವಾಲಿಟಿ ಇಲ್ದಿರ ಇರೋಂಥ ಕ್ಲಾತಿಗೆ ನಾವು ಯಾವ ಥರ ವರ್ಕ್ ಮಾಡಿಸ್ಬೇಕು, ಮಾ ಅಥವಾ ಮಾಡಿಸಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಈ ಒಂದು blouse, ಇದು ಬಂದು ಪ್ಯೂರ್ ಸಿಲ್ಕ್ ಸ್ಯಾರಿ blouse. ಇದು ಇದು ತುಂಬ ಅಂದರೆ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಈ ಒಂದು ಕ್ವಾಲಿಟಿ ಇರೋಂಥ ವರ್ಕಲ್ಲಿ ನಾವು ಯಾವ ಥರ ವರ್ಕ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಹೇಳ್ತೀನಿ. ಮೊದಲಿಗೆ ನಾನಿಲ್ಲಿ ಈ ಈ ಥರ ಕ್ವಾಲಿಟಿ ಇರೋಂಥ ವರ್ಕ್ಗೆ ಜರ್ದೋಸಿ, ಸ್ಟೋನು ಅಥವಾ ಬರೀ ಥ್ರೆಡ್ ವರ್ಕು, ನೀವು ಈ ಥರ ತುಂಬ ಕ್ವಾಲಿಟಿ ಚೆನ್ನಾಗಿರೋಂಥ ವರ್ಕ್ಗಳ ಬ್ಲೌಸಿಗೆ ನಾವು ಯಾವ ಥರ ವರ್ಕ್ ಬೇಕಾದ್ರೂ ನಾವು ಮಾಡಿಸ್ಬೋದು. ನಾನಿಲ್ಲಿ ಇದಕ್ಕೆ ಜರ್ದೋಸಿ ಮತ್ತು ಥ್ರೆಡ್ ವರ್ಕಲ್ಲೂ ಮತ್ತು ಫ್ರೆಂಚ್ ನಾಟ್ಸು ಸಹ ಹಾಕ್ಸಿದ್ದೀನಿ. ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿರೋದಕ್ಕೆ ಈ ವರ್ಕು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ವರ್ಕು ಇದು ಪಿಕಾಕ್ ಡಿಸೈನ್ ಮಾಡಿಸಿದ್ದೀನಿ ನಾನಿಲ್ಲಿ. ಸ್ಲೀವ್ಸಿಗೆ ಈ ಥರ ಮಾಡಿಸಿದ್ದೀನಿ. ಈ ಥರ ವರ್ಕ್ ಮಾಡಿಸ್ದಲ್ಲಿ ಇದನ್ನು ನಾವು ಎಷ್ಟೇ ರಫ್ ಆ್ಯಂಡ್ ಟಫಾಗಿ ಹೇಗೆ ಯೂಸ್ ಮಾಡಿದ್ರೂ ಏನೂ ಆಗೋದಿಲ್ಲ. ಈ ಡಿಸೈನ್ಗೆ ಈ ಡಿಸೈನ್ ನಾನು ಈ ಥರ ನನಗೆ ತುಂಬ ಇಷ್ಟ ಆಯಿತು ಅಂತ ನಾನು ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ ಇದಕ್ಕೆ. ಮತ್ತು ನಾವು ಇದು ನಾವೇ ಅದನ್ನು ತಿಳ್ಕೊಳ್ಬೇಕಾಗುತ್ತೆ, ಈ ಕ್ವಾಲಿಟಿ ಬಟ್ಟೆ ಹೇಗಿದೆ, ಯಾವ ಥರ ಇದೆ, ಯಾವ ಥರ ವರ್ಕ್ ಮಾಡಿಸಿದ್ರೆ ನಮಗೆ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬಟ್ಟೆ ಕ್ವಾಲಿಟಿ ಇದ್ದಲ್ಲಿ ವರ್ಕ್ ಮಾಡಿಸಿದ್ರೆ ಅದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಲ ಕೆಲವ್ರಿಗೆ ಈ ವಿಷಯ ತಿಳಿದಿರಲ್ಲ, ಆಗ ನಾವು ತಿಳ್ಕೊಂಡು ಈ ಥರ ನಾವು ಈ ಕೆಲವೊಂದು ಮಿಸ್ಟೇಕ್ ಮಾಡಬಾರ್ದು. ಅದು ಮಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಾನಿಲ್ಲಿ ಉದಾಹರಣೆ ಒಂದು ಕೊಡ್ತೀನಿ. ಆ ವಿಡಿಯೋ ಕೊನೆವರೆಗೂ ನೋಡಿ, ಆಗ ಗೊತ್ತಾಗುತ್ತೆ. ಈಗ ಇದಕ್ಕೆ ಈ ಥರ ವರ್ಕ್ ಮಾಡಿಸಿದ್ದೀನಿ. ನೆಕ್ಸ್ಟ್ ಬಂದು ಇದು ಮಾಮೂಲಿ ಸಿಲ್ಕ್ ಇದು. ಇದಕ್ಕೆ ನಾನು ಈ ಥರ ಗೋಲ್ಡು ಮತ್ತು ಲೈಟ್ ಪಿಂಕಲ್ಲಿ ವರ್ಕ್ ಮಾಡಿಸಿದ್ದೀನಿ. ಇದು ಬಂದು ಬೋಟ್ ನೆಕ್ ಇಡ್ಸಿದ್ದೀನಿ. ಇದಕ್ಕೆ ನಾನು ನನಗೆ ಸ್ಟೋನ್ಸು ಜರ್ದೋಸಿ ಏನೂ ಬೇಡ ಅಂತ ಓನ್ಲಿ ನಾನು ಆ ಥ್ರೆಡ್ ವರ್ಕಲ್ಲೇ ಮಾಡಿಸಿದ್ದೀನಿ. ಫುಲ್ಲು ವರ್ಕ್ ಇದೆಲ್ಲ ಥ್ರೆಡ್ ವರ್ಕಲ್ಲೇ ಇದೆ, ಈ ಥರ ಬಂದಿದೆ. ಇದು ಈ ಥರ ಕ್ವಾಲಿಟಿ ಇರೋದಕ್ಕೆ ಬೇಕಾದ್ರೆ ನಾವು ಇದಕ್ಕೆ ಸ್ಟೋನ್ ಸಹ ಆ್ಯಡ್ ಮಾಡ್ಕೊಬೋದು. ನನಗೆ ಇಲ್ಲಿ ಸ್ಟೋನ್ ನನಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು ಮತ್ತು ಬೀಡು ಆ್ಯಡ್ ಮಾಡ್ಕೊಬೋದು. ಬೀಡು ನನಗೆ ಸ್ಟೋನ್ ಬೇಡ ಅಂತ ಹೇಳಿಬಿಟ್ಟು ಓನ್ಲಿ ನಾನು ಥ್ರೆಡ್ ವರ್ಕಲ್ಲಿ ಈ ವರ್ಕನ್ನು ಮಾಡಿಸಿದ್ದೀನಿ.
ಇದು ಅಷ್ಟೇ ಬೋಟ್ ನೆಕ್ಕು, ಇದು ಡ್ರಾಪ್ ಶೇಪಲ್ಲಿ ಇದೆ ಈ ಥರ. ನೆಕ್ಸ್ಟ್ ವರ್ಕ್ ಬಂದು ನಾನು ಸಿಂಪಲ್ಲಾಗಿ ಈ ಈ ಕ್ಲಾತ್ ತುಂಬಾ ಚೆನ್ನಾಗಿತ್ತು, ನನಗೆ ಸಿಂಪಲ್ ವರ್ಕ್ ಬೇಕು ಅನ್ನೋದಕ್ಕೋಸ್ಕರ ನಾನು ಈ ಥರ ಸಿಂಪಲ್ಲಾಗಿ ಈ ಥರ ಒಂದೊಂದು ಫ್ರೆಂಚ್ not ಹಾಕ್ಸ್ಕೊಂಡು ಥ್ರೆಡ್ ವರ್ಕಲ್ಲೇ ಮಾಡಿಸ್ಕೊಂಡಿದ್ದೀನಿ. ಇದು ಕ್ವಾಲಿಟಿ ಬಟ್ಟೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅದು ಆ ಹೆವಿ ವರ್ಕೆಲ್ಲ ಮಾಡಿಸ್ದಲ್ಲಿ ಇದು ಕ್ವಾ ಬಟ್ಟೆ ಅಷ್ಟು ಇದರಲ್ಲಿ ಇರೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಸಿಂಪಲ್ ವರ್ಕ್ ಮಾಡಿಸ್ಕೊಂಡೆ. ನೆಕ್ಸ್ಟ್ ಬಂದು ಈ ಥರ ಇದೆ ಈ ಡಿಸೈನು. ನಾವಿಲ್ಲಿ ಬ್ಲೌಸಸಲ್ಲಿ ಕೆಲವೊಂದು ಸಲ ನಾವು ಬ್ಲೌಸಸ್ ಅಂತಂದರೆ ಯಾವ ಇನ್ ಅದು ತುಂಬ ಕಾಸ್ಟ್ಲಿ ಬ್ಲೌಸಾ ಲೋ ಪ್ರೈಸ್ದಾ ಏನು ಅಂತಲೂ ನೋಡೋದಿಲ್ಲ, ನಾವು ವರ್ಕ್ ಮಾಡಿಸ್ಬಿಡ್ತೀರಿ. ಈ ಒಂದು ಕ್ಲಾತ್ಗೆ ನನಗೆ ಆಗ ನನಗೆ ಗೊತ್ತಿರಲಿಲ್ಲ. ಆಗ ನಾನು ವರ್ಕ್ ಮಾಡಿಸ್ದಲ್ಲಿ ಇದು ಈ ಥರ ಬುಟ್ಟ ಬಂದಿದ್ದರೆ ಈ ಥರ ತುಂಬ ಗ್ರ್ಯಾಂಡ್ ವರ್ಕನ್ನೆಲ್ಲ ಮಾಡಿಸ್ಬಾರ್ದು. ನನಗಿಲ್ಲಿ ಬೋಟಿಕ್ಕವರು ಹೇಳಿರಲಿಲ್ಲ. ಆ್ಯಕ್ಚುಲಿ ಈ ಥರದ ಮಿಸ್ಟೇಕ್ಸ್ ಎಲ್ಲ ಅವ್ರನ್ನ ಅವ್ರು ಹೇಳಬೇಕು, ಈ ಥರ ವರ್ಕ್ ಬ್ಲೌಸ್ಗೆಲ್ಲ ಈ ಥರ ವರ್ಕ್ ಮಾಡಿಸ್ಬೇಡಿ ಅಂತ ಹೇಳಿಬಿಟ್ಟು. ನಾವು ತಿಳ್ಕೊಂಡಿರಬೇಕು. ಒಂದೊಂದು ಸಲ ನಾವೇ ಮಿಸ್ಟೇಕ್ ಮಾಡಿಬಿಡ್ತೀವಿ, ನಿಮಗೆ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ವರ್ಕ್ ಮಾಡಿಸ್ಬಿಡಿ ಅಂತಂದ್ಬಿಟ್ಟು ಅವ್ರಿಗೆ ಕೊಡ್ತೀವಿ. ನಾವು ಮಾಡೋ ಮಿಸ್ಟೇಕೇ ಅದು. ಅವ್ರಿಗೆ ನಾವು ಯಾವತ್ತೇ ಆಗಲಿ ಆ ಥರ ಹೇಳಬಾರ್ದು. ಅವ್ರಿಗೇನು ಈಸಿ ಇರುತ್ತೋ ಆ ವರ್ಕನ್ನು ಹಾಕ್ಕೊಂಡು ಹೋಗ್ತಾರೆ. ಆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಲಾಂಗ್ ಟೈಮ್ ಬರುತ್ತೋ ಅದು ವರ್ಕು, ಅವ್ರಿಗೆ ಅದು ಲ ಚೆನ್ನಾಗಿ ಕಾಣಿಸ್ಬೇಕು ಅಷ್ಟೇ. ಆ ಥರ ವರ್ಕ್ ಮಾಡಿಸ್ಬಿಡ್ತಾರೆ ಅವರು. ನಾವು ಮಾಡೋ ಮಿಸ್ಟೇಕ್ ಅದೇ. ಯಾವತ್ತೇ ಆಗಲಿ ಡಿಸೈನ ನಾವು ನೋಡಿ ಈ ವರ್ಕ್ ಈ ಕ್ಲಾತಿಗೆ ಚೆನ್ನಾಗಿರುತ್ತಾ ಇಲ್ವಾ ಅಂತ ನಾವು ತಿಳ್ಕೊಂಡು ಆಮೇಲೆ ವರ್ಕ್ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಈ ಥರ ಇದು ಅಷ್ಟೇ, ಇದು ಒಂದು ದೊಡ್ಡ ಮಿಸ್ಟೇಕ್ ಅಂತಂದರೆ ಇದು ಅಷ್ಟೇ ಬುಟ್ಟ ಬಂದಿದೆ. ಇದು ಕ್ಲಾತ್ ತುಂಬ ಅಂದರೆ ತುಂಬಾ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ ಇದು. ಇದಕ್ಕೆ ಬಂದು ಇವರು ಬೀಡ್ ಮತ್ತು ನನಗೆ ಗೊತ್ತಿಲ್ಲದಿದ್ದಾಗ ನಾನು ನನಗೆ ಇದ್ರ ಬಗ್ಗೆ ತಿಳಿದಿಲ್ದಿದ್ದಲ್ಲಿ ನಾನು ಮಾಡಿಸ್ಕೊಂಡಿರೋದು ಇದು. ಈ ಥರ ಸ್ಟೋನು ಮತ್ತು ಬೀಡ್ ವರ್ಕು ಮಾಡಿದ್ದಾರೆ. ಇದು ಕ್ಲಾತು ಚೆನ್ನಾಗಿಲ್ಲ, ಮತ್ತು ಸ್ಯಾರಿಗೆಲ್ಲ ಹಾಕ್ಕೊಂಡಲ್ಲಿ ಈ ಸ್ಟೋನ್ ವರ್ಕೆಲ್ಲ ಬಂದಿರೋದ್ರಿಂದ ಸ್ಟ್ಯಾ ಸ್ಯಾರಿ ಫುಲ್ಲು ಡ್ಯಾಮೇಜ್ ಆಗ್ತಾ ಇರುತ್ತೆ, ಆ ಥರ ಇದೆ ಇದು. ಇಲ್ಲಿ ಎಲ್ಲ ಬಂದು ಬಿ ಥ್ರೆಡ್ ವರ್ಕಲ್ಲೇ ಮಾಡಿಸಿದ್ದೀನಿ. ಈಗ ಈ ಥರ ಈ ಥರ ಕ್ಲಾತಿಗೆಲ್ಲ ಯಾವತ್ತೇ ಆಗಲಿ ಮಾಡಿಸ್ಬಾರ್ದು. ಸಿಂಪಲಾಗಿ ಇದಕ್ಕೆ ಇನ್ನೊಂದು ಥರ ಈ ಥರ ವರ್ಕ್ ಬೇಡ ಅನ್ನೋರು ಇದಕ್ಕೆ ಈ ಥರ ಕ್ಲಾತಿಗೆ ಯಾವ ಥರ ವರ್ಕ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಈಗ ನೆಕ್ಸ್ಟು ಈ ಕ್ಲಾತು ಇದು ನಾನು ಸಪ್ರೇಟ್ ಪೀಸ್ ತೊಗೊಂಡು ನಾನು ಈ ಈ ಬ್ಲೌಸ್ಗೆ ಈ ಡಿಸೈನ್ ಮಾಡಿಸ್ಕೊಂಡಿದ್ದು. ಇದು ಜಸ್ಟ್ ಒಂದು ಥ್ರೆಡ್ನ ಥ್ರೆಡ್ ಡಿಸೈನಲ್ಲಿ ನಾನು ಈ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಈ ಸಿಂಪಲ್ ಡಿಸೈನ್ ಇರಲಿ ಅಂತ. ಅಷ್ಟರಲ್ಲಿ ನನಗೆ ಈ ಈ ಸ್ಟೋನ್ ವರ್ಕ್ ಬಗ್ಗೆ ಮತ್ತು ಇದು ಬೀಡ್ ಬಗ್ಗೆ ನನಗೆಲ್ಲ ಗೊತ್ತಾಗಿತ್ತು. ಆಗ ನಾನು ಈ ಥ್ರೆಡ್ ವರ್ಕ್ ಇದನ್ನು ನಾನು ಮಾಡಿಸ್ಕೊಂಡಿದ್ದು. ನೆಕ್ಸ್ಟ್ ಬಂದು ಈ ಥರ ಪಿಂಕು ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಇದರಲ್ಲಿ ನಾನು ಒಂದೊಂದು ಪರ್ಲ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ವೈಟ್ ಸ್ಯಾರಿ ಮೇಲೆಲ್ಲ ಹಾಕ್ಕೊಂಡಲ್ಲಿ ಇದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಾವು ಕಾಂಬಿನೇಷನಲ್ಲೂ ಈ ಪಿಂಕ್ blouse ಅಂದರೆ ಕಾಮನಾಗಿ ಎಲ್ಲ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ಹಾಗಾಗಿ ಇದರಲ್ಲಿ ನೋಡಿಕೊಂಡು ನಾನು ಗೋಲ್ಡನ್ನು ಮತ್ತು ಈ ಥರ ಒಂದು ಪರ್ಲ್ ಆ್ಯಡ್ ಮಾಡಿಕೊಂಡೆ, ವೈಟ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಈಗ ಇದಕ್ಕೆ ನಾನು ಬಂದು ಇದಕ್ಕೂ ಅಷ್ಟೇ ನಾನು ಓನ್ಲಿ ಥ್ರೆಡ್ ವರ್ಕೇ ಮಾಡಿಸ್ಕೊಂಡಿದ್ದೀನಿ. ಇದು ಅಷ್ಟೇ ಕ್ಲಾತ್ ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಥರ ಸಿಂಪಲ್ ಕ್ಲಾತ್ ಚೆನ್ನಾಗಿ ಚೆನ್ನಾಗಿದ್ದಲ್ಲಿ ಈ ಥರ ವರ್ಕ್ ಮಾಡಿಸ್ಕೊಬೋದು, ಇಲ್ಲ ಹೆವಿ ವರ್ಕು ಬೇಕಾದರೂ ಮಾಡಿಸ್ಕೊಬೋದು. ನನಗೆ ಹೆವಿ ವರ್ಕೆಲ್ಲ ಬೇಡ ಅಂತ ನಾನು ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಮೇಯ್ನ್ ನಮಗೆ ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ. ಕ್ಲಾತ್ ಮೇಲೆ ನಾವು ಎಂಥ ವರ್ಕ್ ಬೇಕಾದರೂ ಮಾಡಿಸ್ಕೊಬೇಕು ಮಾಡಿಸ್ಕೊಬೋದು. ಆ ಕ್ಲಾತನ್ನ ನಾವು ಐಡೆಂಟಿಫೈ ಮಾಡಬೇಕು ಅಷ್ಟೇ. ನೆಕ್ಸ್ಟ್ ಇದಿಲ್ಲಿ ಬಂದು ಡ್ರಾಪ್ ಡಿಸೈನು. ನಾನು ಇದು ಕ್ಲಾತು ಅಷ್ಟೇ ಅಷ್ಟು ಏನು ಚೆನ್ನಾಗಿಲ್ಲ. ಇದಕ್ಕೆ ಹೆವಿ ವರ್ಕ್ ಮಾಡಿಸಿದ್ರೂ ಈ ಈ ಕ್ಲಾತ್ ತಡೆಯೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ ಇದರಲ್ಲಿ ಥ್ರೆಡ್ ವರ್ಕಲ್ಲೇ ಮಾಡಿಸ್ಕೊಂಡಿದ್ದೀನಿ. ಸ್ಟೋನ್ ವರ್ಕ್ ಏನು ಬೇಡ ಅಂತ ಹೇಳಿಬಿಟ್ಟು ಸಿಂಪಲಾಗಿ. ಮತ್ತು ನಾನಿಲ್ಲಿ ಸ್ಲೀವ್ಸ್ಗೆ ಜಸ್ಟ್ ಈ ಥರದೊಂದು ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಇದು ಫುಲ್ಲು, ಇದು ಅಷ್ಟೇ ಬೋಟ್ ನೆಕ್ಕು ಈ ಥರ ಬಂದಿದೆ. ನೆಕ್ಸ್ಟು ಇದು ಈ ಥರ ಕ್ಲಾತ್ಗೆ ನಾನು ನನಗೆ ಸ್ಟಾರ್ಟಿಂಗ್ ನನಗೆ ಗೊತ್ತಿಲ್ಲದಲ್ಲಿ ಈ ಥರ ಜರ್ದೋಸಿ, ಸ್ಟೋನು, ಬೀಡು ಎಲ್ಲ ಆ್ಯಡ್ ಮಾಡ್ಕೊಂಡು ಮಾಡಿದೆ. ಅದು ನಾವು ಸ್ಟೋನು ಬೀಡು ಎಲ್ಲ ಆ್ಯಡ್ ಮಾಡ್ಕೊಂಡು ಮಾಡ್ದಲ್ಲಿ ಇಲ್ಲೇನಾಗುತ್ತೆ ಅಂತಂದರೆ ನೋಡಿ, ಇದು ಗೋಲ್ಡನ್ ಕಲರ್ ಬೀಡು. ಇದು ನಾವು ಯೂಸ್ ಮಾಡ್ತಾ ಮಾಡ್ತಾ ಕಲ್ಲರೆಲ್ಲ ಹೊರಟೋಗಿ ಬ್ಲ್ಯಾಕ್ ಆಗಿದೆ. ಇದು ಇವಾಗ ನೋಡೋದಕ್ಕೆ ತುಂಬ ಅಂದರೆ ಅಸಹ್ಯವಾಗಿ ಕಾಣಿಸುತ್ತೆ. ಹಾಕ್ಕೊಂಡಲ್ಲೂ ಅದೊಂಥರ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣಿಸುತ್ತೆ. ಆ ಬೀಡು ಇರೋ ಕಲರು ಹೊರಟೋಗಿ ಬೇರೆ ಕಲರ್ ಬಂದಿದೆ. ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತಲೂ ಅನ್ಕೊಬೋದು, ಚೆನ್ನಾಗಿ ಕಾಣೋದಿಲ್ಲ. ನಮ್ಗೆ ಗೊತ್ತಿರೋರ್ಗೆ ಇದು ಗೋಲ್ಡ್ ಬೀಡು, ಗೊತ್ತಿಲ್ಲದಿದ್ದವ್ರಿಗೆ ಬ್ಲ್ಯಾಕ್ ಬೀಡ್ ಆಗೋಗಿದೆ ಅದೀಗ. ಈ ಥರ ಇದು ಜರ್ದೋಸಿ ಮತ್ತು ಸ್ಟೋನ್ ಮತ್ತು ಬೀಡಲ್ಲಿ ಇದನ್ನು ವರ್ಕ್ ಮಾಡಿಸ್ಕೊಂಡಿದ್ದೀನಿ. ನೆಕ್ಸ್ಟು ಎಷ್ಟೇ ಚೆನ್ನಾಗಿರಲಿ ಕ್ಲಾತು, ಅದನ್ನು ನಾವು ವರ್ಕ್ ಮಾಡಿಸ್ಕೊಂಡಲ್ಲಿ ಕೆಲವೊಂದು ಸಲ ನಾವು ಮಾಡೋ ಮಿಸ್ಟೇಕ್ ಏನು ಅಂತಂದರೆ ಅದ್ರ ಬಗ್ಗೆ ನಾನು ಇಲ್ಲಿ ಹೇಳ್ತೀನಿ. ನಾನಿಲ್ಲಿ ಈ ಒಂದು ವರ್ಕ್ ಮಾಡಿಸ್ಕೊಂಡೆ. ಈ ವರ್ಕ್ ಮಾಡಿಸ್ಕೊಂಡಿದ್ದಾದಮೇಲೆ ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕ್ಲಾತು ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡೆ. ಇದು ನಾನಿಲ್ಲಿ ವರ್ಕ್ ಮಾಡಿಸ್ಕೊಂಡಲ್ಲಿ ಈ ಥರ ಬರೀ ಇದು ಸ್ಟೋನ್ ಅಷ್ಟೇ, ಇದು ಒಂದು ಇದು ಮಾಡಿಬಿಟ್ಟು ಥ್ರೆಡ್ ವರ್ಕಲ್ಲೇ ಮಾಡಿಸಿದರೆ. ಬಟ್ ಕ್ಲಾತ್ ಚೆನ್ನಾಗಿ ಇಲ್ಲ ಅಂತಂದಲ್ಲಿ ಅದು ಆಫ್ ಆಫ್ ಇದ್ದಲ್ಲಿ ಈ ಥರ ಈ ಥರ ಡ್ಯಾಮೇಜ್ ಆಗಿಬಿಡುತ್ತೆ. ಎಷ್ಟೇ ಇಷ್ಟೆಲ್ಲ ವರ್ಕ್ ಮಾಡಿಸಿ, ಇಷ್ಟೆಲ್ಲ ಈ ಬ್ಲೌಸ್ಗೆಲ್ಲ ಇಷ್ಟೊಂದೆಲ್ಲ ಕಾಸ್ಟ್ಲಿ ಇನ್ವೆಸ್ಟ್ ಮಾಡಿ ಈಗ ನೋಡಿ ಈ ಥರ ಆಗೋಗಿದೆ. ಇದನ್ನು ಏನು ಮಾಡೋಕ್ಕಾಗೋದಿಲ್ಲ, ಆ ಪರಿಸ್ಥಿತಿಯಲ್ಲಿದೆ ಇದು. ಇಷ್ಟೆಲ್ಲ ಕಾಸ್ಟ್ಲಿ ಬ್ಲೌಸಿಗೆ ಇದು ವೇಸ್ಟು ಅನ್ನೋ ಥರದಲ್ಲಿ ಆಗೋಯ್ತು ನನಗೀಗ. ಈ ಥರ ನಾವು ಮಾಡೋ ಮಿಸ್ಟೇಕಿಂದ ನಾವು ದುಡ್ಡು ಕಳ್ಕೊತೀವಿ, ಕ್ಲಾತು ಕ್ಲಾತಿಗೆ ಕ್ಲಾತು ವೇಸ್ಟ್ ಆಗುತ್ತೆ. ಹಾಗಾಗಿ ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿರಬೇಕು. ತಿಳ್ಕೊಂಡು ನಾವು ಈ ಥರ ನೆಕ್ಸ್ಟ್ ವರ್ಕ್ಗಳನ್ನೆಲ್ಲ ಮಾಡಿಸ್ಕೊಳ್ಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.
ಈಗ ಈ ಥರ ವರ್ಕ್ ಮಾಡಿಸ್ಕೊಳ್ಳೋದಕ್ಕಾಗೋದಿಲ್ಲ ಮತ್ತು ಈ ಥರ ಹ್ಯಾಂಡ್ ವರ್ಕ್ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತನ್ನೋರು ಅದು ಇನ್ನೊಂದು ಥರ ವರ್ಕ್ ಮಾಡಿಸ್ಕೊಬೋದು. ಅದು ಈ ವರ್ಕ್ಗನ್ನು ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಮತ್ತು ಇದಕ್ಕನ್ನು ತುಂಬ ಕಡಿಮೆ ಪ್ರೈಸಲ್ಲಿ ಅದನ್ನು ನಾವು ಮಾಡಿಸ್ಕೊಬೋದು. ಆ ವರ್ಕ್ ಬಂದು ಈ ಥರ ಈ ಥರ ಎಂಬ್ರಾಯ್ಡಿಂಗ್ ವರ್ಕು, ಮಿಷಿನ್ ವರ್ಕು. ಇದು ಅಷ್ಟೇ, ಇದನ್ನು ನಾವು ಮಿಷಿನ್ ವರ್ಕು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಬರುತ್ತೆ. ನಾವು ಯಾವ ಥರ ಡಿಸೈನ್ ಬೇಕಾದರೂ ನಾವು ಮಾಡಿಸ್ಕೊಬೋದು. ಇಲ್ಲಿ ಇದೇ ಥರ ಡಿಸೈನ್ ಅಂತೇನಿಲ್ಲ, ಇದಕ್ಕೆ ನಾವು ಎಂಥ ಡಿಸೈನ್ ಬೇಕಾದ್ರೂ ಮಾಡಿಸ್ಕೊಬೋದು. ಹ್ಯಾಂಡ್ ವರ್ಕ್ಗನ್ನು ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಇದು ಅಷ್ಟೇ ತುಂಬ ಯೂಸ್ ಆಗುತ್ತೆ. ಹ್ಯಾಂಡ್ ವರ್ಕ್ ನಮಗೆ ಅಕಸ್ಮಾತ್ ತುಂಬ ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡು ನಮಗೆ ಬೋರ್ ಆಗಿದೆ ಅಂತನ್ನೋರು ಸಹ ಈ ಥರ ವರ್ಕನ್ನು ಮಾಡಿಸ್ಕೊಬೋದು. ಇದು ಲುಕ್ಕು ಸೂಪರಾಗಿರುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಈ ಒಂದು ವಿಷಯ ನಿಮಗೆ ಇಶ್ ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಹೇಳಿರೋದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Thank you for watching.